ಹೊಸಕೋಟೆ ತಾಲೂಕಿನ ದೊಡ್ಡನಲ್ಲೂರಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಸುಪ್ರಸಿದ್ಧ ಶ್ರೀ ಅಭಯ ಶನೇಶ್ವರ ಸ್ವಾಮಿ ಕ್ಷೇತ್ರದಲ್ಲಿ ಗುರುಪೂರ್ಣಿಮೆಯ ಪ್ರಯುಕ್ತ ಶ್ರೀ ಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೂ 18ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ, ಗುರುವಂದನಾ ಪೂಜಾ ಕಾರ್ಯಕ್ರಮ ಕ್ಷೇತ್ರದ ಧರ್ಮದರ್ಶಿಗಳಾದ ವೇದಬ್ರಹ್ಮ ಡಾಕ್ಟರ್ DL Veerabrahmachar ಗುರೂಜಿರವರ ನೇತೃತ್ವದಲ್ಲಿ ಈ ಪೂಜಾ ಕಾರ್ಯಕ್ರಮ ನೆರವೇರಿತು. ಗುರು ಪೂರ್ಣಿಮೆಯ ಗುರುವಂದನಾ ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಿದ ಭಕ್ತರು ಅಭಯ ಶನೇಶ್ವರ ಸ್ವಾಮಿ ದೇವರ ದರ್ಶನ ಪಡೆದು ವೇದ ಬ್ರಹ್ಮ ವೀರ ಬ್ರಹ್ಮಚಾರಿ ಗುರೂಜಿರವರ ಪಾದಪೂಜೆ ನೆರವೇರಿಸಿದರು. ದೇವಾಲಯದ ವತಿಯಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನೆರವೇರಿತು. ವೀರ ಬ್ರಹ್ಮಚಾರ್ ಗುರೂಜಿರವರು ಮಾತನಾಡಿ, ಭಕ್ತರೆಲ್ಲರಿಗೂ ಸಕಲ ಸಂಪತ್ತು, ಆರೋಗ್ಯ ಕೊಟ್ಟು ಸುಖ ಸಂತೋಷವಾಗಿ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ನಾಡಿನಲ್ಲಿ ಒಳ್ಳೆಯ ಮಳೆಯಾಗಿ ರೈತರು ಸಮೃದ್ಧಿಯಾಗಿ ಬೆಳೆ ಬೆಳೆಯಲಿ ಎಂದು ಹರಸಿದರು.
ಸತ್ಯಸಾಕ್ಷಿಣೇ ನಮಃ. ಓಂ ಸತ್ಯಸಂವೃತಾಯ ನಮಃ. ಓಂ ಸತ್ಯವಾಯ ವೇದಾಯ ನಮಃ. ಓಂ ಸತ್ಯಾಧಿರಾಜಾಯ ನಮಃ. ಓಂ ಸತ್ಯೋದರಾಯ ನಮಃ. ಓಂ ಸತ್ಯಹೃದಯಾಯ ನಮಃ. ಓಂ ಸತ್ಯಕಮಲಾಯ ನಮಃ. ಓಂ ಸತ್ಯನಾರಾಯಣಾಯ ನಮಃ. ಸತ್ಯಶ್ರೋತ್ರಾಯ ನಮಃ.
ಮಾನಸವೇ ಭವಬಂಧಗಳ ಬೇಡಿಯ ಬಿಡಿಸುವೆ ಭುವನೇಶ್ವರಿಯ. ಭವದಲ್ಲಿ ಬರಿದೆ ನವೆಯ.
ಓಂ ಸತ್ಯವೇದ್ಯಾಯ ನಮಃ. ಓಂ ಸತ್ಯಪೀಯೂಷಾಯ ನಮಃ. ಓಂ ಸತ್ಯಮಾಯಾಯ ನಮಃ. ಓಂ ಸತ್ಯಮೋಹಾಯ ನಮಃ. ಓಂ ಸತ್ಯಸುರಾನಂದಾಯ ನಮಃ. ಓಂ ಸತ್ಯಸಾಗರಾಯ ನಮಃ. ಓಂ ಸತ್ಯತಪಸೇ ನಮಃ. ಓಂ ಸತ್ಯಸಿಂಹಾಯ ನಮಃ. ಓಂ ಸತ್ಯಮೃಗಾಯ ನಮಃ. ಓಂ ಸತ್ಯಲೋಕಪಾಲಕಾಯ ನಮಃ. ಓಂ ಸತ್ಯಸ್ಥಿರಾಯ ನಮಃ. ಓಂ ಸತ್ಯ
ಶ್ರೀ ಗಣಪತಿ ಭಜೇಹಂ. ವರಣಾಶೋವರಪ್ರದಂ ಶ್ರೀ.
ಚಿನ್ನಸ್ವಾಮಿ ಅಂತ. ನಾನು ಹೊಸಕೋಟೆ ತಾಲೂಕು ಅನಗೊಂಡಹಳ್ಳಿ ಹೋಬಳಿ ಬ್ಯಾಲಹಳ್ಳಿ ಗ್ರಾಮದ ಚಿನ್ನಸ್ವಾಮಿ ಅಂತ. ನಾನು ಈ 2004ರಿಂದ ಈ ಒಂದು ಗುರು ಸನ್ನಿಧಿಗೆ ನಾನು ಬರ್ತಾ ಇದ್ದೀನಿ. ಈ ಒಂದು ಗುರು ಸನ್ನಿಧಿಯಿಂದ ನನಗೆ ತುಂಬಾ ಒಳ್ಳೆಯ ಒಂದು ಆಗಿದೆ. ನನ್ನ ಹಿತೈಷಿಗಳನ್ನು ನಾನು ಸುಮಾರು ಜನ ಕರ್ಕೊಂಡ್ ಬಂದಿದ್ದೀನಿ, ಎಲ್ಲರಿಗೂ ಒಳ್ಳೇದಾಗಿದೆ. ಇಲ್ಲಿ ಪ್ರತಿ ಹುಣ್ಣಿಮೆಗೆ ಅಥವಾ ಪ್ರತಿ ಅಮಾವಾಸ್ಯೆಗೆ ಇಲ್ಲಿ ತುಂಬಾ ಒಳ್ಳೆ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಗುರೂಜಿಗಳು. ಯಾಕಂದ್ರೆ ಅವ್ರು ಮಾಡ್ತಕ್ಕಂಥ ಕಾರ್ಯ ಅವ್ರಿಗೋಸ್ಕರ ಅಲ್ಲ, ಎಲ್ಲಾ ಭಕ್ತಾದಿಗಳು ಎಲ್ರಿಗೂ ಲೋಕ ಕಲ್ಯಾಣಾರ್ಥವಾಗಿ ಚೆನ್ನಾಗಿ ಆಗ್ಲಿ, ಎಲ್ಲರೂ ಚೆನ್ನಾಗಿರ್ಬೇಕನ್ನೋಂತ ಅವ್ರದ್ದು ಉದ್ದೇಶ. ಆಮೇಲೆ ನಾವು ಪ್ರತಿ ವರ್ಷದಲ್ಲಿ ನಾವು ಗುರುಪೌರ್ಣಿಮೆಗೆ ನಾವು ಬರ್ತಾ ಇದ್ದೀವಿ. ಬಂದಂತ ಸಂದರ್ಭದಲ್ಲಿ ಸುಮಾರು ಜನ ಇಲ್ಲಿ ಎಲ್ರೂ ನಾವು ನೋಡ್ತಾ ಇದ್ದಾಗ ವರ್ಷದಿಂದ ವರ್ಷಕ್ಕೆ ತುಂಬಾ ಜನ ಇದಾಗ್ತಾ ಇದಾರೆ, ಏನೋ ಅಭಿವೃದ್ಧಿ ಆಗ್ತಾ ಇದೆ, ಎಲ್ರಿಗೂ ಕೂಡ ಒಳ್ಳೇದಾಗ್ತಾ ಇದೆ ಅನ್ನೋಂತ ಇದು ಮಾಡ್ಕೊಂಡು ಇವತ್ತು ಗುರುಪೌರ್ಣಿಮೆಗೆ ಎಲ್ಲಾ ಒಂದು ಲೋಕ ಕಲ್ಯಾಣಾರ್ಥವಾಗಿ ಅವ್ರು ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಆಶಿಸ್ಕೊಂಡು ದೇವರು ಇದ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಅವ್ರ ಕುಟುಂಬಕ್ಕೆ ಗುರೂಜಿಗಳಿಗೆ ಇವತ್ತು ಹೇಳ್ಬೇಕಾದ್ರೆ ಅವರು ಅವ್ರ ಮನೆತನಕ್ಕೆ ಮಾಡ್ಕೊಂತಲ್ಲ, ಎಲ್ಲಾ ಜನಕ್ಕೆ ಒಳ್ಳೇದಾಗ್ಲಿ ಅನ್ನೋಂತ ದೃಷ್ಟಿ ಇಟ್ಕೊಂಡು ಮಾಡ್ತಾ ಇದಾರೆ. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾವು ಅವ್ರನ್ನ ಆಶಿಸ್ತೀವಿ.
ನಾನು 2017ರಿಂದ ಈ ಸ್ವಾಮೀಜಿಯರ ಹತ್ರ ನಡ್ಕೊಂತಿದ್ದೀನಿ. ಗುರು ಪೂರ್ಣಿಮೆ ಅಂದ್ರೆ ಗುರುಗಳಿಗೆ ಶ್ರೇಷ್ಠವಾದಂತ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮ ಅಂತ ಹೇಳ್ಬೋದು. ಇಲ್ಲಿ ಈ ಸ್ವಾಮೀಜಿಯರ ಬಗ್ಗೆ ಹೇಳ್ಬಂದ್ರೆ, ಇವರು ಒಂದು ಸಾಮಾಜಿಕ ಕಳಕಳಿಯಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತೆ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನ ವ್ಯಕ್ತಿಗಳನ್ನ ಅವರ ಸಮಸ್ಯೆಗಳನ್ನು ಗುರುತಿಸಿ ಶೀಘ್ರದಲ್ಲಿ ಅವರಿಗೆ ಪರಿಹಾರ ಕೊಡ್ತಕ್ಕಂಥ ಒಂದು ದೈವಶಕ್ತಿ ಹೊಂದಿರತಕ್ಕಂಥ ಅತ್ಯುತ್ತಮವಾದಂತಹ ಒಬ್ಬ ದೈವ ಭಕ್ತ ಅಂದ್ರು ತಪ್ಪಾಗಲಾರದು. ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ, ಇಲ್ಲಿ ಸಾಮಾಜಿಕವಾಗಿ ಅವರು ಸುಮಾರು ಕಲಾರತ್ನ, ಕಲಾರಾಜ್ಯ, ಕರ್ನಾಟಕ ರತ್ನ ಹಲವಾರು ಪ್ರಶಸ್ತಿಗಳಿಗೆ ಅವರು ಭಾಜನಾಗಿದ್ದಾರೆ. ಅವರು ದೇವರಕೊಂಡ ಒಂದು ದೇವನಾಂ ಪ್ರಿಯ ಒಬ್ಬ ವೀರಬ್ರಹ್ಮಚಾರಿ ಅಂತ ಹೇಳ್ಬೋದು. ಯಾಕಂದ್ರೆ ದೇವರಿಗೆ ಪ್ರಿಯವಾದವರು. ಅಂದ್ರೆ ಅಷ್ಟು ಸುಲಭವಾಗಿ ಅಲ್ಲಿ ದೇವರು ಎಲ್ಲರಿಗೂ ಒಲಿಯೋದಿಲ್ಲ. ಅಷ್ಟು ಸುಲಭವಾಗಿ ದೇವರು ಇದನ್ನ ಒಬ್ಬ ಮಾನವನ ಸಮಸ್ಯೆಗಳನ್ನ ಪ್ರತಿಯೊಂದು ಅಡಿಯಿಂದ ಮುಡಿಯವರಿಗೆ, ಭ್ರೂಣದಿಂದ ಭಸ್ಮದವರಿಗೆ ಆ ಸಮಸ್ಯೆಗಳನ್ನು ಗುರುತಿಸೋದಕ್ಕೆ ಶೀಘ್ರದಲ್ಲೇ ಹೋಮಗಳ ಮುಖಾಂತರ, ಪೂಜೆಗಳ ಮುಖಾಂತರ ಪರಿಹಾರ ನೀಡಿ ಪ್ರತಿಯೊಬ್ಬ ಭಕ್ತಾದಿಗಳಿಗೆ ಹೃದಯದಲ್ಲಿ ಮನೆ ಮಾತಾಗಿರ್ತಕ್ಕಂಥ ಒಬ್ಬ ಅತ್ಯುತ್ತಮವಾದ ಶ್ರೇಷ್ಠವಾದ ಸ್ವಾಮೀಜಿ ಅಂತ ಹೇಳ್ಬೋದು. ಆ ದೇವರು ಅವರಿಗೆ ಐಶ್ವರ್ಯ, ಸಂಪತ್ತು, ಸಮೃದ್ಧಿ, ಆಯುಷ್ಯ ಕೊಡ್ಲಿ ಅಂತ ಹಾರೈಸುತ್ತಾ ಗುರು ಪೂರ್ಣಿಮೆಗಳಿಗೆ ತಮ್ಗೆಲ್ಲರಿಗೆ ನಮಸ್ಕಾರವನ್ನು ಮಾಡ್ತೇನೆ.
ನಾಗೇಶ.
ನಾವು ನಮ್ದು ವಾಪಸಂದ್ರ ನಾಗೇಶ್ ಅಂತ. ನಾವು ಕ್ಲಾಸ್ 1 ಗುತ್ತಿಗೆದಾರರು. ನಮ್ಮ ಜಮೀನಲ್ಲಿ ಒಂದು ನೀರು ಸಿಗದಿದ್ದಕ್ಕೆ ಬಂದು ಕೇಳಿದಕ್ಕೆ ಬೋರ್ವೆಲ್ ಅಲ್ಲಿ ಕೊರೆದು ಕೊರೆದು ಸಾಕಾಗಿ ಅದಕ್ಕೊಂದು ಪರಿಹಾರ ಹುಡ್ಕೊಟ್ರು, ಈ ತರ ನೀನು ಮುಂದುವರ್ಕೊಂಡು ಹೋಗಂತ. ಆಮೇಲೆ ಇವ್ರ ಹತ್ರ ಬಂದ್ಮೇಲೆ ನಮ್ಮ ವೃತ್ತಿ ಜೀವನನೂ ಅಷ್ಟೇ, ನಮ್ಮ ಆಗು ಹೋಗುಗಳು ಅಷ್ಟೇ, ನಮ್ಮ ಜೀವನದ ಬಗ್ಗೆ ಎಲ್ಲ ಕ್ಲೀನಾಗಿ ಒಳ್ಳೇದಾಯ್ತು. ಅವರ ಆಶೀರ್ವಾದದಿಂದ ನಾವು ಇವತ್ತು ಈ ಡೆವಲಪ್ಮೆಂಟ್ ಇಷ್ಟು ನಾವು ಮುಂದುವರ್ದಿದ್ದೀರಿ. ನಮಗೆ ಅಪ್ಪನ ಆಶೀರ್ವಾದ ಸದಾ ಇರುತ್ತೆ, ಶನಿದೇವ್ರದ್ದು ಹಾಗೂ ಸತ್ಯನಾರಾಯಣ ಸ್ವಾಮಿ ಆಶೀರ್ವಾದ ಸದಾ ಇರುತ್ತೆ. ನಾವು ಒಂದು 10 ಸಲ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ಸಿದಿರಿ ಮನೆಯಲ್ಲಿ. ಇಲ್ಲಿ ಪ್ರತಿ ಅಮಾವಾಸ್ಯೆಗೂ ಬರ್ತಾ ಇರ್ತೀರಿ. ನಮ್ ಫ್ರೀ ಸಿಕ್ಕಿದಾಗ ಪೌರ್ಣಮಿಗೂ ಬರ್ತೀರಿ. ಗುರು ಪೌರ್ಣಿಮೆ ಅಂತೂ ಸತತವಾಗಿ ನಾವು ಗುರುಲಾಶದಿಂದ ನಾವು ನಮ್ಗ ಬಂಧು ಬಳಗ ಯಾರು ಇರ್ತೀರಿ ಬಂದು ಗುರುಗಳು ಅನುಗ್ರಹ ಪಡೆದು ನಾವು ಪ್ರತಿ ಪೌರ್ಣಮಿ, ಗುರು ಪೌರ್ಣಮಿ ಪ್ರತಿ ವರ್ಷನೂ ಬಂದು ಆಚರಣೆ ಮಾಡ್ಕೊಂಡು ಹೋಗ್ತೀರಿ.
ಗುರು ಪೂರ್ಣಿಮೆ ಅಂದ್ರೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ. ಅಂದ್ರೆ ಗುರುವಿಗಿನ್ನ ಮಿಗಿಲಾದ ದೇವರಿಲ್ಲ. ಗುರು ಪೂರ್ಣಿಮೆ ಅಂತಕ್ಕಂಥದ್ದು ಗುರುವಿನ ಆಶೀರ್ವಾದ ಪಡ್ಕೊಂಡ್ರೆ ಏನೋ ಒಂದು ಮುಕ್ತಿ ಸಿಗ್ತದಕ್ಕಂತ ಒಂದು ಫಲದಿಂದ ಗುರು ಪೂರ್ಣಿಮೆ. ಭಾರತ ದೇಶದ ಅಖಂಡ ಜನಕ್ಕ ಗುರು ಪೂರ್ಣಿಮೆಯ ಆರ್ಥಿಕ ಶುಭಾಶಯಗಳು. 9ನೇ ತಾರೀಕು ಸಂಜೆ 6 ಗಂಟೆ ತದನಂತರ ಗಂಗಾವರಣ ಪೂಜೆ, ಕಲಶಾರೋಹಣ, ಅಶ್ವಾರೋಹಣ, ಗಜಾರೋಹಣದೊಂದಿಗೆ ಇವತ್ತು ಬೆಳಿಗ್ಗೆ 10ನೇ ತಾರೀಕು ಬೆಳಿಗ್ಗೆ ಬ್ರಾಹ್ಮಿಣಿ ಮುಹೂರ್ತದಲ್ಲಿ ಇವತ್ತು ಕಲಶ ಪೂಜೆ, ಪುಣ್ಯಾಹ, ನವಗ್ರಹ ಶಾಂತಿ, ಹೋಮ, ಪ್ರತಿಯೊಂದನ್ನು ಎಲ್ಲ ಪೂರ್ತಿ ವ್ಯವಸ್ಥೆಯಾಗಿ ಸಂಪೂರ್ಣ ಮುಗ್ದದೆ. 18ನೇ ವರ್ಷದ ವಾರ್ಷಿಕೋತ್ಸವದ ಆರ್ಥಿಕ ಶುಭಾಶಯಗಳೊಂದಿಗೆ ಎಲ್ಲ ಸಮಸ್ತ ಭಕ್ತ ಜನಕೋಟಿಗೆ ಒಳ್ಳೇದಾಗ್ಲಿ ಅಂತಕ್ಕಂಥದ್ದೇ ಭಾವನೆ ಅಷ್ಟೇ. ನನ್ನ ಜೀವನನೇ ಜನಕ್ಕೆ ಮುಡುಪು, ಒಳ್ಳೇದಾಗ್ಲಿ ಎಲ್ರಿಗೂ ಅಷ್ಟೇ.
18ನೇ ವರ್ಷದ ಗುರು ಪೂರ್ಣಿಮಾ ಅಂಗವಾಗಿ ಎಲ್ಲರಿಗೂ ಶುಭಾಶಯಗಳು. ನಮ್ಮ ಗುರುಗಳಿಗೆ ಗುರುವಂದನ ಕಾರ್ಯಕ್ರಮ.